Pakistan ಯ ಸೇನಾ ಮುಖ್ಯಸ್ಥ ಜನರಲ್ Asim Munir ಅಮೆರಿಕ ನೆಲದಲ್ಲಿ ನಿಂತು ಭಾರತ ವಿರೋಧಿ ಹೇಳಿಕೆ ಕೊಟ್ಟಿರೋದಲ್ಲದೆ ಪ್ರಪಂಚಕ್ಕೆ ಅಣುಬಾಂಬ್ ಬೆದರಿಕೆ ಹಾಕಿರೋದು ವ್ಯಾಪಕ ಚರ್ಚೆಗೆ ಕಾರಣವಾಗ್ತಾ ಇದೆ. ಫ್ಲೋರಿಡಾದ ಟಾಂಪಾದಲ್ಲಿ ಪಾಕ್ ಮೂಲದ ಅಮೆರಿಕನ್ ಉದ್ಯಮಿ ಅದ್ನಾನ್ ಅಸಾದ್ ಅನ್ನೋರು ಆಯೋಜಿಸಿದ್ದ ಸ್ನೇಹಕೂಟ ಹಾಗೂ ವಲಸಿಗರ ಸಭೆಯಲ್ಲಿ ಭಾಗಿಯಾಗಿದ್ದ ಮುನೀರ್ ಈ ಮಾತುಗಳನ್ನಾಡಿದ್ದಾರೆ ಅಂತ ವರದಿಯಾಗಿದೆ. ನಾವು ಕೂಡ ಅಣ್ವಸ್ತ್ರಗಳನ್ನು ಹೊಂದಿದ್ದೀವಿ, ಒಂದ್ ವೇಳೆ ಯುದ್ಧಗಳು ನಡೆದು ನಾವು ಸೋತ್ ಹೋಗ್ತೀವಿ ಅನ್ನೋದಾದ್ರೆ ಆಗ ಅರ್ಧ ಪ್ರಪಂಚವನ್ನೇ ಮುಳುಗಿಸಿ ಹೋಗ್ತೀವಿ ಅಂತ ಪರೋಕ್ಷವಾಗಿ ಭಾರತಕ್ಕೆ ಬೆದರಿಕೆ ಹಾಕಿದ್ದಾರೆ. ಇದ್ರ ಬಗ್ಗೆ ಎನ್ಡಿಟಿವಿ ವೆಬ್ಸೈಟ್ ಕೂಡ ವರದಿ ಮಾಡಿದೆ. ಇಂಡಸ್ ನದಿ ಅಂದ್ರೆ ಸಿಂಧೂ ನದಿ ಭಾರತದ ಸ್ವತ್ತಲ್ಲ, ಅವರು ನದಿ ನೀರನ್ನ ತಡೆದಿದ್ದಾರೆ, ಡ್ಯಾಮ್ ಕಟ್ತೀವಿ ಅಂತ ಹೇಳಿದ್ದಾರೆ, ಕಟ್ಲಿ ನೋಡೋಣ, ಆಗ ನಮ್ಮ ಹತ್ತೇ ಹತ್ತು ಮಿಸೈಲ್ಗಳಿಂದ ಡ್ಯಾಮ್ ಅನ್ನ ಪುಡಿಗಟ್ತೀವಿ ಅಂತ ಹೇಳಿದ್ದಾರೆ. ಸಿಂಧೂ ಜಲ ಒಪ್ಪಂದ ರದ್ದು ಮಾಡಿದ್ದಾರೆ, ಹೀಗಾಗಿ ಅವರು ನಮ್ಮ ಇಪ್ಪತ್ತೈದು ಕೋಟಿ ಜನರನ್ನ ಹಸಿವಿಗೆ ಸಿಕ್ಕಿಸಬಹುದು. ಆದರೆ ಸಿಂಧೂ ನದಿಗೆ ಡ್ಯಾಮ್ ಕಟ್ಟಿದ್ರೆ ನಮ್ಮ ಹತ್ತಿರ ಮಿಸೈಲ್ಗಳಿಗೆ ಕೊರತೆ ಏನಿಲ್ವಲ್ಲ ಅಂತ ಜನರ ಎದುರು ಮುನೀರ್ ಮೈಲೇಜ್ ತೆಗೆದುಕೊಂಡಿದ್ದಾರೆ. ಹಾಗೆ ಈ ಸಭೆಯಲ್ಲಿ ಮುನೀರ್ Pakistan ದ ಪಾಲಿಗೆ ಕಾಶ್ಮೀರ ಕಂಠನಾಳ ಇದ್ದ ಹಾಗೆ, ಕಾಶ್ಮೀರ Pakistan ಕ್ಕೆ ಸೇರಿದ್ದು ಅಂತ ಪುನರುಚ್ಚರಿಸಿದ್ದಾರೆ. ಭಾರತ ಇತ್ತೀಚೆಗೆ ನಮ್ಮ ಜೊತೆ ಆರಂಭ ಮಾಡಿದ್ದ ಸಂಘರ್ಷದಲ್ಲಿ ತಕ್ಕ ಎದುರೇಟು ಕೊಟ್ಟಿದ್ದೀವಿ, ಮತ್ತೇನಾದರೂ ಆಕ್ರಮಣ ಮಾಡೋದಕ್ಕೆ ಮುಂದಾದರೆ ಸೂಕ್ತ ಪ್ರತ್ಯುತ್ತರ ಕೊಡಲಾಗುತ್ತೆ ಅಂತ ಮುನೀರ್ ಹೇಳಿರೋದಾಗಿ ವರದಿ ಮಾಡಿದ್ದಾರೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ನಾಯಕತ್ವವನ್ನ ನಾವು ಮೆಚ್ಚಿಕೊಂಡಿದ್ದೀವಿ. ಭಾರತ Pakistan ಸಂಘರ್ಷ ಶಮನ ಸೇರಿದ ಹಾಗೆ ಪ್ರಪಂಚದ ಅನೇಕ ಕಡೆ ಸಂಘರ್ಷಗಳನ್ನ ಶಮನ ಮಾಡಿರೋ ಅವರ ಕಾರ್ಯತಂತ್ರಕ್ಕೆ ನಾವು ತಲೆಬಾಗ್ತೀವಿ ಅಂತ ಟ್ರಂಪ್ ಅವರನ್ನ ಹಾಡಿ ಹೊಗಳಿದ್ದಾರೆ. ಆದರೆ Pakistan ದ ಈ ಸೇನಾ ಮುಖ್ಯಸ್ಥ ಮುನೀರ್ನ ಪರಮಾಣು ಬೆದರಿಕೆಗೆ ಭಾರತ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದೆ. ಪರಮಾಣು ಶಸ್ತ್ರಾಸ್ತ್ರಗಳ ಮುಂದಿಟ್ಟು ಬೆದರಿಸೋದು Pakistan ದ ಹಳೆ ಅಭ್ಯಾಸ. ಆದರೆ ಭಾರತ ಪರಮಾಣು ಬ್ಲ್ಯಾಕ್ ಮೇಲ್ಗೆ ಮಣಿಯೋದಿಲ್ಲ. ನಮ್ಮನ್ನ ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿದೆ ಅಂತ ವಿದೇಶಾಂಗ ಸಚಿವಾಲಯ ಹೇಳಿದೆ. ಸ್ನೇಹಪರ ಅಮೆರಿಕ ನೆಲದಲ್ಲಿ ನಿಂತು ಮಾಡಿದ ಈ ಹೇಳಿಕೆ ವಿಷಾದನೀಯ. ಅಂತಹ ಹೇಳಿಕೆಗಳು ಎಷ್ಟು ಬೇಜವಾಬ್ದಾರಿಯುತವಾಗಿದೆ ಅನ್ನೋದನ್ನ ಜಗತ್ತೇ ನೋಡಿದೆ. ಪರಮಾಣು ಶಸ್ತ್ರಾಸ್ತ್ರಗಳು ಸುರಕ್ಷಿತವಾಗಿದೆಯೇ ಅಂತ ಖಚಿತವಿಲ್ಲದ ಮತ್ತು ಸೇನೆಯೇ ಭಯೋತ್ಪಾದಕರೊಂದಿಗೆ ಸಂಪರ್ಕ ಹೊಂದಿದೆ ಅಂತ ನಂಬಲಾದ ದೇಶದ ಬಗ್ಗೆ ಈ ವಿಷಯಗಳು ಅನುಮಾನವನ್ನು ಹುಟ್ಟುಹಾಕುತ್ತೆ ಅಂತ ಸಚಿವಾಲಯ ತಿಳಿಸಿದೆ. ಭಾರತ ಪ್ರತ್ಯುತ್ತರ ಕೊಟ್ಟಾಗಿದೆ. ಆದರೆ ಈಗ Asim Munir ಮುಖೇಶ್ ಅಂಬಾನಿಯ ಇಂಧನ ರಿಫೈನರಿ ಘಟಕದ ಮೇಲೆ ದಾಳಿ ಮಾಡುವುದಾಗಿ ಎಚ್ಚರಿಸಿರುವುದಾಗಿ ವರದಿಯಾಗಿದೆ. ಗುಜರಾತ್ನ ಜಾಮ್ನಗರದಲ್ಲಿ ಮುಖೇಶ್ Ambani ಮಾಲೀಕತ್ವದ ಅತಿ ದೊಡ್ಡ ಆಯಿಲ್ ರಿಫೈನರಿ ಘಟಕ ಇದೆ. ಇದು ಕರಾವಳಿ ತೀರ ಪ್ರದೇಶದಲ್ಲಿರುವುದು. ಈ ರಿಫೈನರಿ ಮೇಲೆ ದಾಳಿ ಮಾಡುವುದಾಗಿ ಎಚ್ಚರಿಸಿದ್ದಾರೆ. ಮುಂದೆ ಗಡಿಯಲ್ಲಿ ಕಿರಿಕ್ ಮಾಡಿದ್ರೆ Pakistan ಭಾರತದ ಮೇಲೆ ನೇರ ದಾಳಿ ಮಾಡುತ್ತೆ. ಭಾರತದ ಪೂರ್ವದಿಂದ ದಾಳಿ ಶುರು ಮಾಡ್ತೀವಿ. ಇಲ್ಲಿ ಭಾರತದ ಅತ್ಯಂತ ಬೆಲೆ ಬಾಳೋ ಸಂಪನ್ಮೂಲ ಇದೆ ಅಂತ Asim Munir ಎಚ್ಚರಿಸಿದ್ದಾರೆ ಅಂತ ವರದಿಯಾಗಿದೆ. ಭಾರತದ ಪೂರ್ವದಲ್ಲಿರೋ ಅತ್ಯಂತ ಮಹತ್ವದ ಸಂಪನ್ಮೂಲ ಅಂತಂದ್ರೆ ಅದು ಮುಖೇಶ್ ಅಂಬಾನಿಯ ಜಾಮ್ನಗರ ರಿಫೈನರಿ ಘಟಕ.
ಇದೇ ಫಸ್ಟ್ ಟೈಮ್ Pakistan ಭಾರತದ ಆರ್ಥಿಕ ಸಂಪನ್ಮೂಲದ ಮೇಲೆ ದಾಳಿ ಮಾಡುವುದಾಗಿ ಎಚ್ಚರಿಸಿರೋದು. ಭಾರತದ ಹಾಗೂ ಅಮೆರಿಕ ಸಂಬಂಧ ಹಳಸಿದೆ. ಇಷ್ಟೇ ಅಲ್ಲ, ಭಾರತದ ಮೇಲೆ ಹಿಡಿತ ಸಾಧಿಸೋ, ಭಾರತದ ಆರ್ಥಿಕತೆಯನ್ನ ಸಂಕುಚಿತಗೊಳಿಸೋ ಅಮೆರಿಕ ಪ್ರಯತ್ನಕ್ಕೂ ಹಿನ್ನಡೆಯಾಗಿದೆ. ಹೀಗಾಗಿ ಪಾಕಿಸ್ತಾನವನ್ನ ದಾಳವಾಗಿ ಮಾಡಿಕೊಳ್ಳೋದಕ್ಕೆ ಅಮೆರಿಕ ಮುಂದಾಗಿತ್ತು. ಇತ್ತ ಭಿಕ್ಷೆ ಬೇಡ್ತಾ ಇರೋ ಪಾಕಿಸ್ತಾನಕ್ಕೆ ಯಾರಾದ್ರೂ ಕೈ ಹಿಡಿದ್ರೆ ಸಾಕು ಅನ್ನೋ ಪರಿಸ್ಥಿತಿ ಇದೆ. ಇದರಂತೆ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನದ ಜೊತೆ ಇಂಧನ ಒಪ್ಪಂದ ಸೇರಿದ ಹಾಗೆ ಅನೇಕ ಒಪ್ಪಂದ ಮಾಡಿಕೊಂಡಿದ್ದಾರೆ. ಇತ್ತ ಭಾರತದ ವಿರುದ್ಧ ದುಬಾರಿ ತೆರಿಗೆಯನ್ನ ವಿಧಿಸಿದ್ದಾರೆ. ಸೊ ಅಮೆರಿಕ ಬೆಂಬಲ ಪಡೆದಿರೋ Pakistan ಈಗ ಸತತವಾಗಿ ಭಾರತದ ವಿರುದ್ಧ ಎಚ್ಚರಿಕೆ ಮಾತುಗಳನ್ನಾಡ್ತಾ ಇದೆ. ಹಾಗೆ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನು ಕೂಡ ನಡೆಸ್ತಾ ಇದೆ.